Guys, welcome back to the new video. ಭಾಳ ದಿನ ಆಯಿತು ಬ್ಲಾಗ್ ಮಾಡ್ಲಾರ್ದ, ಇವತ್ತು ಮಾಡಾಕತ್ತೀನಿ ಬ್ಲಾಗ್. ಇವತ್ತು ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ, ಈ ನಮ್ಮ ಶೈನಿ ಗಾಡಿ ತಗೊಂಡು ಹೊಸಪೇಟೆಗೆ ಹೊಂಟಿವಿ. ನಾನು ನಮ್ಮ ಫ್ರೆಂಡ್ ಹೋಗೋಣಂತ ಬರ್ರಿ. ಹೊಸ ಗಾಡಿ ನೋಡ್ರಿ ಇಲ್ಲಿ, ಬರೇ 48 ಕಿಲೋಮೀಟ್ರ್ ಓಡೈತೆ ಗಾಡಿ. ಇವಾಗ ಇದನ್ನು ತೊಗೊಂಡು ಹೊಂಟಿವಿ ನಾವು. ಇವಾಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಜವಳಗೇರಿ ಸನ್ಸನ್ ಹಾಕಿದೀವಿ. ಇವಾಗ ಹೋಗೋಣಂತ ಬರ್ರಿ. ಇನ್ನೂ ಬೆಳಕರದಿಲ್ಲ, ನೋಡಕತ್ತೀರಿ ವ್ಯೂ ಹೆಂಗೈತಿನ. ಇನ್ನು ಮಿಸ್ಟರ್ ಸೂರ್ಯ ಅವ್ರು ಬಂದಿಲ್ಲ, ಇವನೇ ನಮ್ಮ ಫ್ರೆಂಡ. ಬರ್ರಿ ಹೋಗೋಣಂತ. ಗೈಸ್, ಇವಾಗ ಸಿಂಧನೂರಾಗ ಎಂಟ್ರಿ ಕೊಟ್ಟಿಗೆಸಿಂದ ಚಹಾ ಕುಡಿದ ಹೊಂಟಿವಿ. ಮತ್ತು ನೆಕ್ಸ್ಟ್ ಗಂಗಾವತಿಗೆ ಹೋಗಿ ಕೇಸಿಂದ ನಾಷ್ಟ ಮಾಡ್ಬೇಕಂತ ಮಾಡೀವಿ. ಸೊ ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು 7 ಗಂಟೆ. ಇವಾಗ ಸಿಂಧನೂರಾಗ ಚಹಾ ಕುಡಿದ ಕೇಸಿಂದ ಇವಾಗ ಬಿಟ್ಟಿವಿ ನೋಡ್ರಿ ಸಿಂಧನೂರು. ಇವಾಗ 7 ಗಂಟೆ ಆಗೈತೆ ಟೈಮ. ಹೋಗೋಣಂತ, ಎಷ್ಟು ಗಂಟೆ ಆಗುತ್ತಂತ ನೋಡೋಣಂತ ಬರ್ರಿ. ಗೈಸ್, ಇದ ಹೋಂಡಾ ಶೋರೂಮ್ನಾಗ ತೊಗೊಂಡಿದ್ದು ನೋಡ್ರಿ ನಮ್ಮ ಫ್ರೆಂಡ್ ಗಾಡಿ. ಎಲ್ಲ ಐತಲ್ಲ, ಗಂಗಾವತಿ ರೂಟಿಗೆ ಇತ್ತು ಹೋಂಡಾ ಶೋರೂಮ್ ಅದ. ಸೊ ಇವಾಗ ನಾವು ಗಂಗಾವತಿ ಕಡೆ ಹೊಂಟಿವಿ. ಅದ ಶೋರೂಮ್ನಾಗ ತೊಗೊಂಡದ್ದ. ಅದ ಶೋರೂಮ್ನಾಗ ತಗೊಂಡು ಹೋಗಿ ಇವಾಗ ಇವತ್ತಿಗೆ 4 ದಿನ ಆಯ್ತು. ನಮ್ಮ ಫ್ರೆಂಡ್ ಸೋಮವಾರ ದಿನ ಇಳಿಸ್ಯಾರ ಗಾಡಿ. ಸೋಮವಾರ ದಿನ ಇಳಿಸಿದ ಮೇಲೆ ಮತ್ತೆ ಮನೆಗೆ ಹೋದ ಮೇಲೆ ಗಾಡಿ ಮತ್ತೆ ಎಲ್ಲಿಗೂ ಹೋಯ್ತು. ಇವಾಗ ಒಯ್ಯಕತ್ತೀವಿ ನಾವು ಹೊಸಪೇಟೆಗೆ. ಹೊಸ ಗಾಡಿನ ಇವಾಗ ನಾವು ಹೊಡೆಯಂಥ ಸಮಯ 89 ಕಿಲೋಮೀಟ್ರ್ ಆಗೈತೆ. ಸೊ ಹೊಡ್ಯಾನಂತ ಬರ್ರಿ.
ಗೈಸ್, ಗಂಗಾವತಿ ಬಿಟ್ಟು ಗೇಸಿಂದ ಮುಂದಕ್ಕೆ ಬಂದೀವಿ. ಇವಾಗ ಆಂಜನೇಯ ಹತ್ರ ರೂಟ್ ಹೊಂಟಿವಿ. ಇಲ್ಲಿಂದ ಹುಲಿಗೆಮ್ಮ ಸ್ವಲ್ಪ ಹತ್ರ ಆಗುತ್ತೆ. ಹಿಂಗೆ ಡೈರೆಕ್ಟ್ ಹಂಗೆ ಹೊಸಪೇಟೆ ಮೇಲೆ ಹೋಗಿದ್ದು ಸುತ್ತಾರ್ಕೊಂಡ್ ಬರ್ಬೇಕಾಗಿತ್ತು. ಬಟ್ ಹಿಂಗೆ ಹೋದ್ರೆ ಸ್ವಲ್ಪ ಶಾರ್ಟ್ ಕಟ್ ಆಗುತ್ತೆ. ಇವಾಗ ಆಂಜನೇಯ ಹತ್ರ ರೂಟ್ ಅದೀವಿ ನೋಡ್ರಿ. ಫಸ್ಟ್ ಇವಾಗ ನಮ್ಗೆ ಬರೋದ ಆಂಜನೇಯ ಹತ್ರ ಬರ್ತದ, ಆಮೇಲೆ ನಾವು ಹುಲಿಗೆಮ್ಗೆ ಹೋಗ್ತೀವಿ. ಫಸ್ಟ್ ಹುಲಿಗೆಮ್ಗೆ ಹೋಗಿ ಬಂದ ಗೇಸಿಂದ ಆಂಜನೇಯ ಹತ್ರ ನೋಡ್ತೀವಿ. ಬರ್ರಿ ಗೈಸ್. ಗೈಸ್, ಎಂಟ್ರಿ ಕೊಟ್ಟಿವಿ ನೋಡ್ರಿ ಹುಲಿಗೆಮ್ಮಗ. ಸೊ ಒಳಗೆ ಗಾಡಿ ತೊಳಕ್ ಬಂದಿದ್ವಿ ನೋಡ್ರಿ. ಗಾಡಿಗೆ ಮೈ ತೊಳ್ಕೊಂಡು ನಾವು ಮೈ ತೊಳ್ಕೊಂಡು ಹೋಗೋದು. ಗುಡ್ಸ್ ಹೊಂಟೈತೆ ನೋಡ್ರಿ ಇಲ್ಲಿ ಟ್ರೈನ್. ನೀರು ನೋಡ್ರಿ ಹೆಂಗೆ ಬರ್ತೈತಿ ಇಲ್ಲಿ. ಓಕೆ, ಇವಾಗ ಗಾಡಿ ತೊಳ್ಕೊಂಡು ನಾವು ಸ್ನಾನ ಮಾಡ್ಕೊಂಡು ಹೋಗೋಣಂತ ಬರ್ರಿ. ಓಕೆ ಗೈಸ್, ಇವಾಗ ಸ್ನಾನ ಮಾಡ್ಕೊಂಡು ಗೀಸಿಂದ ಗಿಚ್ಚಾಗಿ ರೆಡಿಯಾಗಿ ಇವಾಗ ದರ್ಶನಕ್ಕೆ ಹೊಂಟಿವಿ. ದರ್ಶನ ಮಾಡ್ಕೊಂಡು ಗೀಸಿಂದ ಬಂದು ಗಾಡಿಗೆ ಪೂಜೆ ಮಾಡಿಸ್ಬೇಕ. ಇನ್ನೂ ನಾಷ್ಟಾನು ಏನು ತಿಂದಿಲ್ಲ. ಸೊ ಇದ ನೋಡ್ರಿ ಒಳ್ಳೆ ಹೆಂಗೆ ಕಾಣುತ್ತಿಂದ. ಅದಕ್ಕೆ ಇವಾಗ ಫಸ್ಟ್ ದರ್ಶನಕ್ಕೆ ಹೋಗೋಣಂತ. ಎರಡು ಬಾರಿ ಚಹಾ ಕುಡ್ದಿವಿ ಅಷ್ಟ. ಇವಾಗ ದರ್ಶನ ಮಾಡ್ಕೊಂಡು ಗೀಸಿಂದ ಸ್ವಲ್ಪ ಗದ್ದಲ ಕಡಿಮೆ ಐತೆ ಅಂತ ಅನ್ಸಕತ್ತೈತಿ. ಸೊ ನೋಡೋಣಂತ ಬರ್ರಿ ಹೋಗಿ. ಗುಡಿ ಒಳಗೆ ಹೋಗಿಲ್ಲ ಇನ್ನು, ಹೋಗಿ ಗೀಸಿಂದ ನೋಡೋಣಂತ ಬರ್ರಿ. ಗೈಸ್, ದರ್ಶನಕ್ಕೆ ನಿಂತ್ಕೊಂಡಿವಿ. ಅಲ್ಲಿ ನೋಡಿದ್ರೆ ಹೊರಗ ಜನ ಭಾಳ ಕಡಿಮೆ ಕಾಣಕತ್ತೈತೆ. ಇಲ್ಲಿ ನೋಡಿದ್ರೆ ದರ್ಶನ ತುಂಬ ಜನ ನಿಂತ್ಕೊಂಡದ. ಇಲ್ಲಿ ನೋಡ್ರಿ ಎಷ್ಟು ಜನ ಅದ. ದರ್ಶನ ಎಲ್ಲ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಒಳಗೆ ಹಿಂಗೈತೆ ನೋಡ್ರಿ, ಜನ ಸಾಗರ್ರಿ. ಹಾಫ್ ಆನ್ ಅವರ್ ಆಯ್ತು ನಾವು ದರ್ಶನ ನಿಂತ್ಕೊಂಡ. ಇವಾಗ ಸಿಕ್ಕಿತ. ಗರ್ಭಗುಡಿ ಅಲ್ಲಿ ಐತೆ ನೋಡ್ರಿ. ಸೊ ಇವಾಗ ದರ್ಶನ ಮಾಡ್ಕೊಂಡಿವಿ, ಹೋಗೋಣಂತೆ. ಇಲ್ಲಿ ನಾವು ಮನಸ್ಸಿನಾಗ ಏನಾನ ಅನ್ಕೊಂಡು ಗೇಸಿಂದ ಈ ಕಲ್ಲು ಎತ್ತಿದ್ರೆ ಎದ್ದೇಳ್ತಾವಂತ ನೋಡ್ರಿ. ನಾವು ಟ್ರೈ ಮಾಡೀವಿ ಆಗಲೇ.
ವೈಟಾಗಿ ಮಾತಾಡ್ಬಾರ್ದಣ್ಣ, ಏನು ಅಂತ ಮಾತಾಡ. ನಮ್ಮ ಅಕ್ಷರ ಬರ್ತಾ.
ಮಾತಾಡ್ಬೇಕು ನೀನು, ಆಯ್ತು ಮಾತಾಡ್ರಿ ನಿಂತಲ್ಲಿ.
ಅಂದ್ರೆ ಏನಪ್ಪ ಅಂತಂದ್ರೆ ಭಕ್ತಿ ಇರ್ಬೇಕು, ಅನ್ಕಂದ್ ಕೆಲಸ ಆಗ್ತದಂತಂದ್ರೆ ಗ್ಯಾರಂಟಿ ಎದ್ದೇಳ್ತದ ಕಲ್ಲು, ಇಲ್ಲ ಅಂತಂದ್ರೆ ಇಲ್ಲ. ಇಲ್ಲಿ ಒಂದು ಐತಿ ಬರ್ರಿ, ತಿರ್ಸೋ ತೋರಿಸ್ತೀನಿ. ಇದನ್ನು ಹಂಗೆ ನೋಡ್ರಿ, ಸೇಮ್ 5 ರೌಂಡು 7 ರೌಂಡು ಈ ಥರ ತಿರ್ಸಿ ಎತ್ತಿದ್ರ ಆರಾಮಾಗಿ ಬಂತಂದ್ರೆ ನಾವು ಅನ್ಕೊಂಡಿರೋ ಕೆಲಸ ಎಲ್ಲನೂ ಆಕೈತಿ. ಅದೇ ಈ ತಾಯಿಯ ಆಶೀರ್ವಾದ. ಗೈಸ್, ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಗೇಸಿಂದ ಇವಾಗ ನಾಷ್ಟ ಮಾಡಾಕತ್ತೀವಿ. ಬರ್ರಿ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಸಿಗ್ತೇನಂತ ಬರ್ರಿ ಗೈಸ್. ಓಕೆ ಗೈಸ್, ಎಲ್ಲ ದರ್ಶನ ಗಿರ್ಶನ್ ಎಲ್ಲ ಮಾಡ್ಕೊಂಡ್ವಿ, ಏನೇನು ಬೇಕಾಗಿತ್ತು ಎಲ್ಲ ತೊಗೊಂಡ್ವಿ. ಇನ್ನೇನು ಇವಾಗ ಹೊರಡುವ ಸಮಯ. ವಿಡಿಯೋ ಹೆಂಗೆ ಅನಿಸ್ತಂತಂದು ಕೆಳಗಡೆ ಕಮೆಂಟ್ ಮಾಡಿರಿ. ಮತ್ತು ಸಿಗೋಣ ಅಂತ ನೆಕ್ಸ್ಟ್ ವಿಡಿಯೋದಾಗ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಆಂಜನೇಯ ಯಾತ್ರೆಗೆ ಹೋಗಿ ಕೇಸಿಂದ ಅಲ್ಲಿದ್ದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ. ಫೋನ್ಯಾಗ ಚಾರ್ಜ್ ಇಲ್ಲ, ಆದ್ರೆ ಮಾಡ್ತೇನಂತ, ಇಲ್ಲಾಂದ್ರೆ ಇಲ್ಲ. ಸೊ ಈ ವಿಡಿಯೋ ಹೆಂಗೆ ಅನಿಸ್ತಂತಂದು ಕೆಳಗಡೆ ಕಮೆಂಟ್ ಮಾಡಿರಿ. ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. Bye guys.